ಬಿಜೆಪಿಗ ಈಶ್ವರಪ್ಪ ಹಿಂಗ ಒದರಿ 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 ಈಗ ಕುಂತಾನ. ಅದಕ್ಕ ಮೊನ್ನೆ ಒಬ್ಬ ಮುದುಕಿ ಹೇಳ್ತಿದ್ಲ ಹಳ್ಳ್ಯಾಗ ನನಗ, ಒಂದ್ ಎಮ್ಮಿ ಕರ ಅವ್ರ ಮನ್ಯಾಗ ಹಿಂಗ ಒದರ್ತಿತ್ತು ಅಂತ. ಇಲ್ಲೇ ನಮ್ ಬಿಜಾಪುರ ಅಖಂಡ ಜಿಲ್ಲೆದ ಒಂದ್ ಐತಿ ಎಮ್ಮಿ, ದೊಡ್ಡ ಎಮ್ಮಿ, ಗೊಡ್ಡೆ ಎಮ್ಮಿ. ಅಖಂಡ ಬಿಜಾಪುರ ಜಿಲ್ಲೆದಾಗ ಒಂದ್ ಗೊಡ್ಡೆ ಎಮ್ಮಿ ಐತಿ, ಗೊತ್ತಿಲ್ಲ? ಅವನ ಸೂಟು ಬೂಟು ಹಾಕೊಂಡು ಒಂದು ಕೇಸರಿ ಶಾಲ್ ಹಾಕೊಂಡು ಹೇಳ್ತಾನಲ್ಲ, ಎಲ್ಲಾ ಜಾತಿಗೂ ಬೈತಾನ ಅವ, ಯಾರನ್ನೂ ಬಿಟ್ಟಿಲ್ಲ ಅವ. ಹಾಲ್ ಮತ ಸಮಾಜದವ್ರಿಗೆ ಓಟ್ ಹಾಕ್ಬೇಡ ಅಂತಾನ, ಪಂಚಮಸಾಲರಿಗೆ ಓಟ್ ಹಾಕ್ಬೇಡ ಅಂತಾನ, ಅಲ್ಪಸಂಖ್ಯಾತರಿಗೆ ಓಟ್ ಹಾಕ್ಬೇಡ ಅಂತಾನ. ಅದು ಒದರಾಕತ್ತತಿ ಬಹಳ ದಿವಸ ಆತು. ಎಮ್ಮಿ ಕರ ಗೊಡ್ಡಿ ಗೊಡ್ಡೆ ಎಮ್ಮೆ ಅದು, ಅದು ಹಿಂಡೋದು ಇಲ್ಲ, ಏನೂ ಇಲ್ಲ ಅದು. ಅದಕ್ಕೆ ಒದರ ಚಟ ಬಿದ್ದ್ಬಿಡತಿ. ಅದಕ್ಕೆ ಮೊನ್ನೆ ಹೇಳಿನ ಸೂಕ್ಷ್ಮವಾಗಿ, ನೀನೇನು ಪಂಚಮಸಾಲಿ ನೀ ಒಬ್ಬನ ಹುಟ್ಟಿಲ್ಲ, ನಿನ್ನಿಂತ್ರ ಏನು ಪಂಚಮಸಾಲಿ ಸಮಾಜ ನಿಂತಿಲ್ಲ, ನಿಂದೋದು ಇಲ್ಲ. ನೀನು ಬಾಯಿ ಬಂದ್ ಮಾಡಿದಿ ಬಹಳ ಚಲೋ. ನೀನ್ ಇದೇ ರೀತಿ ಒದರಿದೆ ಅಂದ್ರ ಈಶ್ವರಪ್ಪನ ಗತಿ ನಿನಗೆ ಬಂದ ಬರುತ್ತೆ ಅನ್ನೋದು ಗ್ಯಾರಂಟಿ ನಾನು ಹೇಳಕ್ ಇಚ್ಛೆ. ಏನು ಒದರ್ತಾನವ ಹಂಗ ಒದರುದು ಒದರುದು ಅಂದ್ರ ಎಟ್ಟಂತ ಒದರುದು? ಅವ್ರಿಗೆ ಓಟ್ ಹಾಕ್ಬೇಡಂದ್ರಂತ, ಇವ್ರಿಗೆ ಓಟ್ ಹಾಕ್ಬೇಡಂದ್ರಂತ. ಇವ್ರ ಅಪ್ಪನ್ ಮಾಡಿದ್ರ ದೇಶ, ಇವ್ರ ಅಪ್ಪನ್ ಮಾಡಿದ್ರ ಜಾತಿ. ನಿನ್ನ ಧರ್ಮದ್ದು ನಿನ್ನ ಬಗ್ಗೆ ಮಾತಾಡ್ಕೊಳ್ಳು. ಏನ್ ಎಲ್ಲಿ ಹೋದಲ್ಲಿ ಅಲ್ಪಸಂಖ್ಯಾತರನ್ನು ಬೇಯೋದು. ಇವನ ಗಂಡ್ಮಗ ಹಿಂದ ಜೆ ಡಿ ಎಸ್ ಆಗಿದ್ದಾಗ ಟಿಪ್ಪು ಸುಲ್ತಾನ್ ಟೋಪಿನ ಇಟ್ಟುಕೊಂಡನ, ಟಿಪ್ಪು ಸುಲ್ತಾನ್ ಖಡ್ಗನ ಹಿಡ್ಕೊಂಡಿದ್ದ ಇವ. ಹಾ, ಯತ್ನಾಳ ಎಲ್ಲ ಮಾಡ್ಯಾನ. ಈಗ ಬೇಡ ಅಂದ್ಕೊಳ್ಳಿ ಎತ್ತಾಗರ ಮಾತಾಡೋದು. ಎಲ್ಲಾರು ಇವ್ರೊಬ್ಬರ ಹುಟ್ಬಿಟ್ಟಾರ ಪಂಚಮಸಾಲಿಯರಿಗೆ, ಮತ್ತೆ ಯಾರು ಹುಟ್ಟೇ ಇಲ್ಲ ನಾವು ಬೇರೆದವ್ರು. ಹಾ, ಏನ್ ಈ ಜಿಲ್ಲಾದಾಗ ಈ ಎರಡು ಜಿಲ್ಲಾ ಗೊತ್ತಿಲ್ಲ ನಮಗ ಇವ ಎಲ್ಲಿದ್ದ ಅನ್ನೋದು. ಅದಕ್ಕೆ ಬಾಯಿ ಬಂದ್ ಮಾಡಿದ್ರೆ ಚಲೋ. ಯಾಕಂದ್ರೆ ಹೇಳ್ತಿದ್ಲು ಮೊನ್ನೆ ಮುದುಕಿ, ನೋಡು ಅಯ್ಯಪ್ಪ ಬಾಳ ಒದರ್ತಿತ್ತಿದ್ ಎಮ್ಮಿಕರ, ಹಿಂಗ ಒದ್ರ ಒದ್ರಿ ಮುಂಜಾನೆ ಹೊತ್ತಿಗೆ ಸತ್ತು ಬಿಡ್ತಂತ. ಇವ್ರದ್ದು ಹಂಗ ಆಗತ್ತೆ ಗತಿ. ಒದರಿ ಒದರಿ ಬಾಳಿ ಒದರಿ ಒದರಿ ಸಾಯ ಪರಿಸ್ಥಿತಿನೇ ಐತೆ ಅವನು. ಅಟ್ಟ ಈಗ ಒದರದ ಅವನ ಗತಿ ಏನೇ ಇಲ್ಲ. ಯಾಕಂದ್ರೆ ಅವ್ರ ಪಕ್ಷದ ನಾಯಕರ ಬಗ್ಗೆ ಒದರ್ತಾನ, ಬೇರೆ ಪಕ್ಷದವ್ರ ಬಗ್ಗೆ ಒದರ್ತಾನ, ಎಲ್ಲ ಜಾತಿಯವ್ರ ಬಗ್ಗೆನೂ ಒದರ್ತಾನ. ಒದರದೊಂದ ಹುಚ್ಚನ ಇದ್ರ ಜನ. ಅದಕ್ಕ ಅದು ಒದ್ರ ಒದರಿ ಕಾಯದ ಖಾಲಿ ಆಗದ. ಅದಕ್ಕೆ ದಯವಿಟ್ಟು ಯಾರು ತಲೆ ಕೆಡಿಸ್ಕೋಬೇಡ್ರಿ. ಇವತ್ತು ತಾವೆಲ್ಲರೂ ಯಾರ ಮಾತಿಗೂ ಹೋಗಿ ಕೊಡ್ಬಾರ್ದು.